ಧಾರವಾಡ ತಾಲೂಕಿನ ಅಮ್ಮಿನಭಾವಿ ಗ್ರಾಮಸ್ಥರಿಂದ ಟೋಲ್ ದರ ಖಂಡಿಸಿ ಪ್ರತಿಭಟನೆ. ಮರೇವಾಡ ಹತ್ತಿರುವ ಟೋಲ್ ಮುಂದೆ ಪ್ರತಿನಿತ್ಯ ಓಡಾಡುವ ಸಾರ್ವಜನಿಕರಿಗೆ ತೊಂದರೆಯಾಗಿದೆ ಎಂದು ಕೆಲವು ದಿನಗಳ ಹಿಂದೆ ಮನವಿ ಕೊಟ್ಟರೂ ಕೂಡ ಜನಪ್ರತಿನಿಧಿಗಳಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇತ್ತ ಕಡೆ ತಿರುಗಿಯೂ ನೋಡುತ್ತಿಲ್ಲ. ಹಾಗಾಗಿ ನಾವು ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೆಲವು ಹೊತ್ತುಗಳ ಕಾಲ ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ನಡೆದವು. ಘೋಷಣೆಗಳ ಕೂಗುತ್ತಾ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಅಮ್ಮಿನಭಾವಿ ಗ್ರಾಮಸ್ಥರ ನೇತೃತ್ವದಲ್ಲಿ ಇವತ್ತೊಂದು ಇಲ್ಲಿ ಮರೆವಾಡದ ಟೋಲ್ನ ಹತ್ತಿರ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟ ಯಾತಕ್ಕಂತಂತಂದರೆ, ಅಮ್ಮಿನಬಾವಿಯಿಂದ ಧಾರವಾಡಕ್ಕೆ ಏನು KSRTC bus ಏನು ಹೋಗ್ತವೆ, KSRTC ಬಸ್ಗೆ 23 ರೂಪಾಯಿ ಟಿಕೆಟನ್ನು ಹರಿತಾಯಿದ್ರು. ಈ 23 ರೂಪಾಯಿ ಟಿಕೆಟ್ನಲ್ಲಿ 3 ರೂಪಾಯಿ ಟೋಲ್ಗೆ ಕಟ್ಟಾಕೈತೆ ಅಂತ ಹೇಳಿ ಅವರು 23 ರೂಪಾಯಿ ಟಿಕೆಟನ್ನು ತೊಗೊಳ್ತಾಯಿದ್ರು. ಅದಕ್ಕೆ ಏನು ಅಮ್ಮಿನಬಾವಿಯ ರೈತರ ಗ್ರಾಮ ಘಟಕದಿಂದ, ರೈತ ಸಂಘದ ಗ್ರಾಮ ಘಟಕದಿಂದ ಈ ಟೋಲ್ನವ್ರಿಗೆ ಮತ್ತು ಸಂಬಂಧಪಟ್ಟ KSRTC DC ಅವರಿಗೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಎಲ್ಲರಿಗೂ ಕೂಡ ಅವರು ಒಂದು ಲೆಟ್ರನ್ನು ಕೊಟ್ಟು, ಇಲ್ಲಿ ಸಾರ್ವಜನಿಕರು ಏನು ಅಮ್ಮಿನಬಾವಿಯಿಂದ ಧಾರವಾಡಕ್ಕೆ ಏನು ಓಡಾಡ್ತಾರೆ ಅವ್ರಿಗೆ ಭಾಳ ತೊಂದರೆ ಆಗಿದೆ. 3 ರೂಪಾಯಿ ಅಂತಂದರೆ ಹೋಗ್ತಾ 3 ರೂಪಾಯಿ, ಬರ್ತಾ 3 ರೂಪಾಯಿ, 6 ರೂಪಾಯಿ ಇಲ್ಲಿ ಹೆಚ್ಚಿನ ಅಮೌಂಟನ್ನು ಕಟ್ ಮಾಡ್ಕೊಳ್ತಾರೆ. ಇಲ್ಲೇ ಈ ಮರೆವಾಡದಿಂದ 4 ಕಿಲೋಮೀಟ್ರ್ ದೂರದಲ್ಲಿರುವಂಥ ಕರಡಿಗುಡ್ಡ ಗ್ರಾಮಕ್ಕೆ ಟೋಲನ್ನು ತಗೊಳ್ಳೋದಿಲ್ಲ KSRTC ಬಸ್ಸಿಗೆ. ಅಲ್ಲಿ 18 ರೂಪಾಯಿ ಟಿಕೆಟ್ ಐತೆ ಮತ್ತು ನಮಗೂ ನ್ಯಾಯನ ಕೊಡ್ರಿ ಅಂತಂತೇಳಿ ಕೆಲಸ ಇಲ್ಲಿ ಮನವಿಯನ್ನು ಕೊಟ್ಟಿದ್ದರು. ಆ ಸುನೀಲ್ ಗುಡಿ.
ನಮಸ್ಕಾರ. ನನ್ನ ಎಲ್ಲ ರೈತ ಬಾಂಧವರಿಗೂ ಹಾಗೂ ಅಮ್ಮಿನಭಾವಿ ರೈತ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಟೋಲಿನ ಬಗ್ಗೆ ಭಾಳ ಚೆನ್ನಾಗಿ ಅರ್ಥಪೂರ್ಣವಾಗಿ ನಮ್ಮ ಎಲ್ಲ ರೈತ ಬಾಂಧವರು, ಅಣ್ಣ ತಮ್ಮಂದಿರು ಹೋರಾಟ ಮಾಡಿದ್ದಕ್ಕೆ ಕರ್ತವ್ಯ ನಿರತ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ KSRTCಯಿಂದ ಬಂದಂಥ ಅಧಿಕಾರಿಗಳು ಎಲ್ಲರೂ ನಮ್ಮ ಬೆಂಬಲಕ್ಕೆ ಅವರು ನಿರಂತರವಾಗಿ ನಿಂತು ನಮಗೆ ಒಂದು ಬೆಂಬಲ ಕೊಟ್ಟು, ಈಗ ಅದನ್ನು ನಾನು ಟೋಲ್ನ ಕಡಿಮೆ ಮಾಡ್ತೇವೆ ಅಂತ ಏನೋ ಭರವಸೆ ಕೊಟ್ಟು ಹೋಗಿದ್ದಾರೆ. ಆ ರೀತಿ ನಮ್ಮ ಅಮ್ಮಿನಭಾವಿ ಗ್ರಾಮಸ್ಥರಿಗೆ ಒಂದೇನೋ ಅನುಕೂಲ ಮಾಡಿಕೊಟ್ರೆ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ನಮ್ಮ ಅಮ್ಮಿನಭಾವಿ ಗ್ರಾಮಸ್ಥರಿಗಾತು, ನಮ್ಮ ಮರೆವಾಡದ ಗ್ರಾಮಸ್ಥರಿಗಾತು, ನಮ್ಮ ಧಾರವಾಡ ಸುತ್ತಮುತ್ತಲ ಗ್ರಾಮಸ್ಥರಿಗೂ ನಾವೊಂದು ಅಕ್ಕ ತಂಗಿ ಅಂತ ಒಂದು ಅಣ್ಣ ತಮ್ಮರಿಗೆ ಒಂದು ಬೇಡಿಕೆ ಮಾಡ್ತೀನಿ. ಏನಪ್ಪ ಅಂತಂದ್ರೆ, ಈಗ ನಮ್ಮ ಬೆಳಗಾವಿ ತುಂಬ ಹೋರಾಟ ಮಾಡಕತ್ತಾರ ನಮ್ಮ ರೈತರು. ಆದ್ರೆ ನಾವು ಮಾತ್ರ ಉತ್ತರ ಕರ್ನಾಟಕ ಇಲ್ಲಿ ಯಾರು ಏನದೇವಲ್ಲ, ಧಾರವಾಡ ಡಿಸ್ಟಿಕ್ನವರು ನಾವು ಇಲ್ಲೇ ಅದೇವಿ. ಯಾಕೆ ಇಲ್ಲೇ ಅದೇವಿ ಅಂತಂದ್ರೆ, ಅವರು ಬರೀ ಕಬ್ಬಿಂದ ಅಟ್ಟ ಮಾತಾಡತ್ತಾರ. ನಮ್ಮ ಉಳಿದ ಬೆಳೆಗಳ ಬಗ್ಗೆ ಮಾತಾಡೋಕೆ ಅವ್ರಿಗೆ ಆಗ್ತಾ ಇಲ್ಲ. ಈಗ ನಾವು ಒಂದು ಎಲ್ಲರೂ ಕೂಡ್ಕೊಂಡು ಮಾತಾಡಿಕೊಂಡು ನಾವು ಬೆಳಗಾವಿಗೆ ಹೋಗುವ ಒಂದು ವಿಚಾರ ಮಾಡೋಣ. ಎಲ್ಲರೂ ಕೂಡ್ರಿ, ಮಾತಾಡ್ಕೊಂಡು ಹೋಗಿ ಬರೋಣ. ನಮಗೀಗ ಈ ಟೋಲಿನ ಬಗ್ಗೆ ನಾವು ಏನೋ ಸ್ಟ್ರೈಕ್ ಮಾಡಿದ್ದಕ್ಕೆ, ನಾವು ನಿರಂತರವಾಗಿ ನಿಂತಿದ್ದಕ್ಕೆ ಎಲ್ಲ ಅಣ್ತಂಬರಿಗೂ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಲಕ್ಷ್ಮೀ ದೊಡ್ಡಮನಿ ಅಂತ, ಜಿಲ್ಲಾ ಅಧ್ಯಕ್ಷರು.
ಕರೆಕ್ಟಾಗಿ.
20 kilometre 15 kilometre ಆ ಕಡೆ ಟೋಲ್ ಹಾಕ್ಬೇಕಂತೈತಿ. ಅಂಥದ್ರಾಗ ಏನೋ ಇರಲಿ ಅಂತಂದ್ರೆ ನಾವು ರೈತರು ಇರಿವಿ 80 ಕೋಟಿ ಜೀವರಾಶಿಗೆ ಅನ್ನ ಹಾಕುವಂಥ ರೈತರು ಏನೋ ಮಾಡ್ಕೊತೀವಿ ಅಂತಂದು ಗಳಿಕೆ ಹ್ಞೂ ಅಂತ ಟೋಲ್ ಕೊಟ್ಟು ಗಳಿಕೆ ಅಂತಂದ್ರೆ ಇದ್ರ ಹಿಂದಿನ ಊರಿಗೆ ಟೋಲ್ ಇಲ್ಲ, ನಡುವಿನ ಊರಿಗೆ ಟೋಲ್ ತೊಗೊಂತಾರಂತಂದ್ರೆ ಇದು ಯಾವ ನ್ಯಾಯ? ಈಗ 6 ವರ್ಷದಿಂದನೂ ಹಿಂಗೈತಿ. ನಾವು ಹೋಗಲಿ ಬಿಡು ಹೋಗಲಿ ಬಿಡು ಇರಲಿ ಅನ್ಕೊಂತ ಕುಂತ್ರ ಹಿಂಗಾಗೈತಿ. ಅದಕ್ಕೆ ದಯಮಾಡಿ ಏನೈತಲ್ಲ, ಎಷ್ಟೋ ಸಲ ನಮ್ಮ ರೈತರು ಇದರ ಸಲುವಾಗಿ ಸಂಬಂಧಪಟ್ಟಿದ್ದ ಲೆಟರ್ ಕೊಟ್ಟಿದ್ದೈತಿ. ಅದಕ್ಕೆ ತುರ್ತವಾಗಿ ನಾವು ಅಗದಿ ಹೇಳಾಕತ್ತೀವಿ. ನಮ್ಮ ಅಲ್ಲೇ ಬೆಳಗಾವ್ದಾಗ ಹೋರಾಟ ಇದ್ದಿದ್ದಕ್ಕೆ ಈಗ 6 ದಿನ 7 ದಿನದ ನಂತರ ಅಲ್ಲಿ ಹೋರಾಟ ಇದ್ದಿದ್ದಕ್ಕೆ ನಮಗೆ ಸವಡಿ ಇದ್ದಿದ್ದಿಲ್ಲ. ಆದರೂ ಭಾಳ ತೊಂದರೆ ಅಂದಿದ್ದಕ್ಕೆ ನಾವು ಇಲ್ಲೊಂದು ಬಂದು ಎರಡು ಮಾತು ಹೇಳಿದ್ದಕ್ಕೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಾಳಿಂದ ನಾವು ಮಾಡ್ತಾನೆ ಅಂತ ಹೇಳ್ಯಾರ. ನಾಳೆ ಮಾಡಿದ್ರೆ ಹಂಗಾತು, ಆಗಲಿಲ್ಲ ಏನೈತಲ್ಲ ಇದರಿಂದ ಉಗ್ರ ಹೋರಾಟ ಮಾಡಿ ಯಾವುದೋ ಒಂದು ಬೈಕ್ ಆಗಲಿ ಟ್ಯಾಕ್ಟರ್ ಆಗಲಿ ಯಾವನೂ ಬಿಡೋದಿಲ್ಲ ನಾವು. ಅದಕ್ಕೇನೈತಲ್ಲ ದಯಮಾಡಿ ಏನೈತಲ್ಲ ನೀವು ಏನು ಮಾತು ಕೊಟ್ರಿ ಮಾತಿನ ಪ್ರಕಾರ ನಡಿಬೇಕು. ಅಮ್ಮಿನಭಾವಿ ಬಸ್ಗೆ ಆತು ಯಾವ ಬಸ್ಗಿನೂ ಒಟ್ಟ ಟೋಲ್ ತೊಗೊಳಂಗಿಲ್ಲ. ನಾವು ನೋಡ್ತೇವೆ, ನಾಳೆ ಒಂದು ನೋಡ್ತೇವೆ, ನಾಡ್ದಿಂದ ಪ್ರತಿ ಒಂದೊಂದು ಬಸ್ಸಿಗೆ ನಾವು ಹಳ್ಳಿ ನಾವೇನೈತಲ್ಲ ಅಮ್ಮಿನಬಾವಿಯಿಂದ ಆಗಲಿ ನಾವು ರೈತ ಸಂಘದವ್ರು ಹತ್ತಿ ಅಗದಿ ನೀವು ಟೋಲ್ನ ತೆಗೆದ್ರೆ ಹಂಗಾತು, ಆಗಲಿಲ್ಲ ಅಂತಂದ್ರೆ ಎತ್ತೀವಿ ನಮ್ಮ ಬಸ್ ದಾಟ್ಸುವಂತ ಹಂಚಿಕೆ ಮಾಡ್ತೀವಿ. ನಾನು ರೈತ ಸಂಘದ ರಾಜ್ಯದ ಉಪಾಧ್ಯಕ್ಷರು ಕಲ್ಮೇಶ್ ಲಿಗಾಡಿ ಅಂತ.
Kranti Samachar TV, Dharwad.